ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸರಕಾರದ ಗ್ಯಾರಂಟಿ ಯೋಜನೆ ಎಲ್ಲಾ ಅರ್ಹರಿಗೂ ತಲುಪಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಅಧಿಕಾರಿಗಳಿಗೆ ಖಡಕ್ ಸೂಚನೆ. ಶಿರಸಿಯಲ್ಲಿ ಅರ್ಥಪೂರ್ಣವಾಗಿ ನಡೆದ ರಾಷ್ಟ್ರೀಯ ಮತದಾರರ ದಿನಾಚರಣೆ. ಬೆಂಗಳೂರಿನಲ್ಲಿ ಡಿಎಸ್ಪಿಯಾಗಿ ಸೇವೆ ಸಲ್ಲಿಸುತ್ತಿರುವ ಶಿರಸಿಯ ಹೆಮ್ಮೆಯ ಕುವರ ಸುಧೀರ್ ಹೆಗಡೆ ಅವರಿಗೆ ಪ್ರತಿಷ್ಠಿತ ರಾಷ್ಟ್ರಪತಿ ವಿಶಿಷ್ಟ ಪೊಲೀಸ್ ಸೇವಾ ಪದಕ. ಹಸಿರು ಸ್ವಾಮಿಯ ನೇತೃತ್ವದಲ್ಲಿ ನಡೆದ ಶ್ರೀ ನರಸಿಂಹಾನಂದ ಸರಸ್ವತಿ ಸ್ವಾಮಿಗಳ ಆರಾಧನಾ ಮಹೋತ್ಸವ. ಬೆಂಗಳೂರಿನ ವಚನ ವೇದಿಕೆಯಲ್ಲಿ ತಮ್ಮ ಗಾಯನದ ಮೂಲಕ ಸಂಗೀತ ಪ್ರಿಯರ ಗಮನ ಸೆಳೆದ ಶಿರಸಿ ರತ್ನಾಕರ್ ಮತ್ತು ದಿವ್ಯಾ ಶೇಟ್. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಾಹಿತ್ಯ ಮತ್ತು ವ್ಯಾಕರಣದ ಅರಿವು ಅಗತ್ಯ: ಗೋಪಾಲ್ ಬಾಶಿ. ಮತ್ತು ರಾಜ್ಯ ಮಟ್ಟದ ಅಬಾಕಸ್ ಮತ್ತು ಮೆಂಟಲ್ ಅರ್ಥಮೆಟಿಕ್ ಹಾಗೂ ವೇದಿಕ್ ಮ್ಯಾಥಮೆಟಿಕ್ಸ್ ಪರೀಕ್ಷೆ ಜನವರಿ 27ರಂದು ಕಾರವಾರದಲ್ಲಿ: ನರಹರಿ ಬೋರ್ಕರ್. ರಾಜ್ಯ ಸರ್ಕಾರದ ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೂ ಯುವ ನಿಧಿ ಯೋಜನೆಗಳನ್ನು ಜಿಲ್ಲೆಯ ಎಲ್ಲ ಅರ್ಹ ವ್ಯಕ್ತಿಗಳಿಗೆ ತಲುಪಿಸಿ ಜಿಲ್ಲೆಯಲ್ಲಿ ಈ ಯೋಜನೆಗಳ ಸಂಪೂರ್ಣ ಗುರಿ ಸಾಧಿಸುವಂತೆ ಎಲ್ಲ ಅಧಿಕಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಸೂಚನೆ ನೀಡಿದರು. ಇಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇದ್ದಾರೆ ಡಾಕ್ಟರ್ಸ್ 9ಕ್ಕಿದ್ದಾರೆ ಸರ್, ಇಲ್ಲಿ 4ಕ್ಕೆ ಮಾತ್ರ ಅಪಾಯಿಂಟ್.
4ಕ್ಕೆ. ಈಗ ಇಲ್ಲಿ ನಿಮಗೆ ತಗೊಳ್ಲಿಕ್ಕೆ ಅವಕಾಶ ಉಂಟಲ್ಲ, ರಿಟೈರ್ಡ್ ಆದವರು ಯಾರಾದರೂ?
ಇಲ್ಲಿಲ್ಲ, ಈ ಭಾಗದಲ್ಲಿ ಇಲ್ಲ ಸರ್.
ಯಾರಿಗಾದ್ರೂ ಮಾಡಬೇಕು, ಇಟ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಇಲ್ಲ ಸರ್, ಎನ್ಕ್ವೈರಿ ಮಾಡಿದ್ದೀನಿ ಸರ್.
ಎಷ್ಟು ಒಂದು ಆಂಬುಲೆನ್ಸ್ ಎಷ್ಟಿದೆ ಹೇಳಿ?
₹45,000 ಡಾಕ್ಟರ್ಸ್ಗೆ ಕೊಡ್ತಾರೆ ಸರ್.
ಅಲ್ಲಲ್ಲ.
ಆ ಥರ ಇಂಡಿವಿಜುವಲ್.
ಅಲ್ಲಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ ರೀ ಸರ್ಕಾರ?
ಸುಮಾರು 10 ಲಕ್ಷ ರೂಪಾಯಿ ತನಕ ಆಗಿದೆ.
10, 15 ಲಕ್ಷ.
15 ಲಕ್ಷ ರೂಪಾಯಿ ತನಕ ಆಗಿದೆ ಸರ್.
ಕೊಟ್ಟಿದ್ದಾರೆ, ಔಟ್ಸೋರ್ಸ್ ಅಲ್ಲಿ ತಗೊಳ್ಳಿಕ್ಕೆ ಕೊಟ್ಟಿದ್ದಾರೆ.
ಇಲ್ಲ ಸರ್, ನಮಗಿಲ್ಲ ಸರ್, ನಮ್ಗೆ ಪ್ರಾವಿಷನ್ ಇಲ್ಲ ಸರ್. ಅದು ಇವನ್ ಆಂಬ್ಯುಲೆನ್ಸ್ ಕೂಡ ಏಜೆನ್ಸಿ ಇದೆ ಸರ್, ಅವರೇ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು. ನಮ್ಗೆ ರೆಕ್ರೂಟ್ ಮಾಡ್ಕೊಂಡು ಮಾಡೋದು ಇದಿಲ್ಲ ಸರ್, ಪವರ್ಸ್ ಇಲ್ಲ ಸರ್. ಯಜಸ್ ಪಾರ್ಕ್ ಏಜೆನ್ಸೀಸ್ ಅಂದ್ಬಿಟ್ಟು ಅವ್ರಿಗೆ ಏಜೆನ್ಸಿ.
ಸೆಲೆಕ್ಷನ್ ಆಗಿದೆಯಲ್ಲ?
ಇಲ್ಲ ಸರ್, ಈಗಿಲ್ಲ ಆಗಿಲ್ಲ.
ಈಗ PSC ಮುಖಾಂತರ ಕಾಲ್ ಮಾಡ್ತಾ ಇದ್ದಾರೆ ಸರ್. ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್ ಪ್ರಕ್ರಿಯೆ. 400 ಜನ.
ಬೀಗ ತೆಗಿಲಿಕ್ಕೂ ಜನ ಇಲ್ಲ.
ಇದೆ ಸರ್. ನಾವು ಎಲ್ಲಿ ಬಂದಿದೆ, ಬೀಗ ಹಾಕಿದೆ ಅಂತ ಹೇಳ್ತೀವಿ, ಅಲ್ಲಿ ಅವ್ರು ಬೀಗನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ಮುಗೀತು. ನಾವು ಸ್ಟಾರ್ಟಿಂಗ್ ನಾಲ್ಕೈದು ಕಡೆ ಕೇಳಿ ಆಮೇಲೆ ನಾನು ಏನು ಕೇಳಲಿಕ್ಕೆ ಆಗ್ತಾಯಿಲ್ಲ.
ತಾಲೂಕಿಗೆ ಒಬ್ರು ಇಬ್ರು ಇದ್ದಾರೆ ಮೇಡಮ್ ಡಾಕ್ಟರ್ಸ್ ಕೆಲವು ಕಡೆ.
ಈ ತಾಲೂಕಿಗೆ 20 ಜನ ಇರುವಲ್ಲಿ ಒಬ್ಬರೇ ಇದ್ದಾರೆ.
ಒಬ್ರು ಇದ್ದಾರೆ. ಅಂಕೋಲಾದಲ್ಲಿ ಒಬ್ರು ಇಲ್ಲ ಸರ್, ಬೇರೆ ಯಲ್ಲಾಪುರದಿಂದ.
ಮತ್ತೆ
9668 ಹೆಕ್ಟರಲ್ಲಿ ಎಲೆ ಚುಕ್ಕೆ ರೋಗ ಕಂಡುಬಂದಿತ್ತು. ಬಟ್ ಡ್ರೈ ವೆದರ್ ಇರೋದ್ರಿಂದ ಸ್ಪ್ರೆಡ್ ಆಗ್ತಾ ಇಲ್ಲ ಸರ್.
ಈಗ ಕಮ್ಮಿ ಆಗಿದೆ
ಕಮ್ಮಿ ಆಗಿದೆ ಸರ್. ವೆದರ್ ಡ್ರೈ ಇರೋದು, ಬಟ್ ಈಗ ನೆಕ್ಸ್ಟ್ ಮಳೆಗಾಲ ಬರ್ತಾ ಮತ್ತೆ ಸ್ಪ್ರೆಡ್ ಆಗುತ್ತೆ.
ಆ ಕಡೆ ಎಲ್ಲ ಸಕ್ಸಸ್ ಆಯ್ತಂತಲ್ಲ ಚಿಕ್ಕಮಗಳೂರಲ್ಲಿ, ತೊಂದರೆ ಇಲ್ಲ ಅಂದಂಗಾಯ್ತು.
ಹಾಂ ಸರ್, ಎಸ್ ಸರ್. ತೊಂದರೆ ಇಲ್ಲ ಸರ್. ನೆಕ್ಸ್ಟ್ ಈ ಸರಿ ನಮ್ಮ ಜಿಲ್ಲೆಗೆ ಗರಿಷ್ಠ ಬೆಳೆ ವಿಮೆ ಪಾವತಿ ಆಗಿದೆ ಸರ್. 78 ಕೋಟಿ ನಮ್ಮ ಜಿಲ್ಲೆಗೆ ಬಂದಿದೆ. ಲಾಸ್ಟ್ ಟೈಮು ಬರೀ 14 ಕೋಟಿ ಇಡೀ ಡಿಸ್ಟಿಕ್ಕಿಗೆ ಬಂದಿತ್ತು. ಈ ವರ್ಷ 78 ಕೋಟಿ.
ಈಗ ಹಣ ಜಮಾ ಆಯ್ತಾ ರೈತರಿಗೆ ನೇರವಾಗಿ?
ಜಮಾ, ರೈತರ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ ಸರ್. ಎಸ್.
ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ತಾಲೂಕು ಆಡಳಿತ ಕಚೇರಿಯಲ್ಲಿ ಮತದಾನದ ಕುರಿತು ಏರ್ಪಡಿಸಲಾಗಿದ್ದ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ನ್ಯಾಯಾಧೀಶರಾದ ರಾಜು ಶೇಡ್ವಾಳ್ಕರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಅಪರ್ಣಾ ರಮೇಶ್, ವಕೀಲರ ಸಂಘದ ಅಧ್ಯಕ್ಷ ಸಿಎಫ್ ಈರೇಶ್ ಇತರರು ಉಪಸ್ಥಿತರಿದ್ದರು. ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತ.
ಬೆಂಗಳೂರಿನ ಮಾನವ ಹಕ್ಕು ಆಯೋಗದ ಡಿಎಸ್ಪಿ ಸುಧೀರ್ ಮಹಾದೇವ್ ಹೆಗಡೆ ಹುಳಮೆಳಗಿಯವರಿಗೆ ರಾಷ್ಟ್ರಪತಿಗಳ ವಿಶಿಷ್ಟ ಪೊಲೀಸ್ ಸೇವಾ ಪದಕ ಘೋಷಣೆಯಾಗಿದೆ. ಪೊಲೀಸ್ ಅಧಿಕಾರಿಯೊಬ್ಬರಿಗೆ ಭಾರತದಲ್ಲಿ ನೀಡಲಾಗುವ ಅತ್ಯಂತ ಗರಿಷ್ಠ ಪದಕ ಇದಾಗಿದ್ದು, ಪೊಲೀಸ್ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸಲಿದ್ದಾರೆ. ಅತ್ಯಂತ ಕಠಿಣ ಅಪರಾಧಗಳನ್ನು ಅದರ ಒಂದು ಅಂತ್ಯಕ್ಕೆ ತಲುಪಿಸಿ ಹೆಚ್ಚಿನ ಪ್ರಮಾಣದ ಶಿಕ್ಷೆಗೊಳಗಾಗುವಂತೆ ಮಾಡುವಲ್ಲಿ ಇವರು ಅತ್ಯಂತ ಕರ್ತವ್ಯನಿಷ್ಠರಾಗಿದ್ದಾರೆ. ಈಗಾಗಲೇ ಸಿಎಂ ಪದಕ, ರಾಜ್ಯಪಾಲರ ಪ್ರಶಸ್ತಿ, ನಮ್ಮನೆ ಪ್ರಶಸ್ತಿ, ಸ್ವರ್ಣವಲ್ಲಿ ಮಠದ ಸುರಕ್ಷಾ ಸುಧೀರ್ ಪ್ರಶಸ್ತಿ, ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕ, ಕೇಂದ್ರ ಗೃಹ ಸಚಿವರ ಉತ್ತಮ ತನಿಖಾಧಿಕಾರಿ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ ಎನ್ನುವುದು ಉಲ್ಲೇಖನೀಯ. ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನು ಅನುಭವಿಸುವಾಗ ಅದಕ್ಕಾಗಿ ತ್ಯಾಗ ಮಾಡಿದವರನ್ನು ಮರೆಯದಿರೋಣ ಎಂದು ಗಣರಾಜ್ಯೋತ್ಸವಕ್ಕೆ ಶುಭ ಕೋರಿದ್ದಾರೆ ಸನ್ಮಾನ್ಯ ಶ್ರೀ ಭೀಮಣ್ಣ ಟಿ ನಾಯ್ಕ್, ಸಿರ್ಸಿ ಸಿದ್ದಾಪುರ ಶಾಸಕರು, ಕರ್ನಾಟಕ ಸರ್ಕಾರ.
ಕೇಚರಿ ಯೋಗಿ ಪರಮಪೂಜ್ಯ ಬ್ರಹ್ಮಭೂತ ಶ್ರೀ ನರಸಿಂಹಾನಂದ ಸರಸ್ವತಿ ಸ್ವಾಮಿ ಅವರ ಆರಾಧನಾ ಮಹೋತ್ಸವವು ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಗುರುವಾರ ನೆರವೇರಿತು. ವಿಶ್ವವಿಖ್ಯಾತ ಬೆಂಗಳೂರಿನ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನದಲ್ಲಿ ವಚನ ವೇದಿಕೆಯಲ್ಲಿ ಕದಂಬ ಕಲಾ ವೇದಿಕೆಯ ನಿತ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಿರ್ಸಿ ರತ್ನಾಕರ್ ಹಾಗೂ ಗಾಯಕಿ ದಿವ್ಯಾ ಶೇಟ್ ರೈತಗೀತೆ ಹಾಗೂ ವಚನಗಳನ್ನು ಸುಶ್ರಾವ್ಯವಾಗಿ ಪ್ರಸ್ತುತಪಡಿಸಿದರು. ಕರ್ನಾಟಕ ತೋಟಗಾರಿಕಾ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿರ್ಸಿ ಗಾಯಕರ ಗಾಯನ ವಿಶೇಷವಾಗಿತ್ತು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಹೋ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವ ಓದಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಅಲ್ಲ ವೇದ ಪ್ರಿಯನೂ ಅಲ್ಲ. ಬಾಳಿತು ನಮ್ಮೀ ನಾಗರಿಕತೆ ಸಿರಿ ಮುನ್ನುಡಿ ನೇಗಿಲಿನಾಶ್ರಯದಿ. ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪದೊಳಾಳಿದರು, ನೇಗಿಲ ಬರದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು.
ಇಂದಿನ ಯುವಜನತೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಮಾತೃಭಾಷೆ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ಸಂಪೂರ್ಣ ಅರಿವು ಹೊಂದಿರಬೇಕೆಂದು ಸಿದ್ದಾಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಗೋಪಾಲ್ ನಾಯ್ಕ್ ಬಾಶಿ ನುಡಿದರು. ಅವರಿಂದು ತಾಲೂಕಿನ ಬೇಡ್ಕಣಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ವಿಭಾಗ ಮತ್ತು ಆಂತರಿಕ ಗುಣಮಟ್ಟದ ಕೋಶದ ಅಡಿಯಲ್ಲಿ ಏರ್ಪಡಿಸಿದ್ದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಉಪನ್ಯಾಸ ನೀಡಿದರು. ಪ್ರಾಂಶುಪಾಲರಾದ ಡಾಕ್ಟರ್ ಸತೀಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ, ಯುವಕರು ಅನಗತ್ಯವಾಗಿ ಸಮಯ ವ್ಯಯ ಮಾಡದೆ ಸತತ ಅಧ್ಯಯನಶೀಲರಾದರೆ ಸರಳವಾಗಿ ಗುರಿ ತಲುಪಬಹುದು ಎಂದರು. ಅದೇ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಇತ್ತೀಚಿನ ಜಿಪಿಟಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಪಡೆದ ಶಿಕ್ಷಕ ಗಿರೀಶ್ ಚಂದ್ರಶೇಖರ್ ನಾಯ್ಕ್ ಬೇಡ್ಕಣಿ ಸಂಪನ್ಮೂಲ ವ್ಯಕ್ತಿಯಾಗಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವ ಸವಾಲು, ಸಾಧ್ಯತೆ ಹಾಗೂ ಕನ್ನಡ ಸಾಹಿತ್ಯ ವ್ಯಾಕರಣದ ಕುರಿತು ಉಪನ್ಯಾಸ ನೀಡಿದರು.
ಪ್ರಪಾತ್ ಅಕಾಡೆಮಿ ಇವರ ಆಶ್ರಯದಲ್ಲಿ 5ನೇ ರಾಜ್ಯ ಮಟ್ಟದ ಅಬಾಕಸ್ ಮತ್ತು ಮೆಂಟಲ್ ಅರ್ಥಮೆಟಿಕ್ ಹಾಗೂ 4ನೇ ರಾಜ್ಯ ಮಟ್ಟದ ವೇದಿಕ್ ಮ್ಯಾಥಮೆಟಿಕ್ಸ್ ಸ್ಪರ್ಧೆಯನ್ನು ಜನವರಿ 27ರಂದು ಕಾರವಾರದ ಅಜ್ವಿ ಓಷಿಯನ್ ವೆಡ್ಡಿಂಗ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಪ್ರಪಾತ್ ಅಕಾಡೆಮಿಯ ಮಾರ್ಕೆಟಿಂಗ್ ನಿರ್ದೇಶಕ ನರಹರಿ ಬೋರ್ಕರ್ ತಿಳಿಸಿದರು. ಅವರು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸ್ಪರ್ಧೆಯಲ್ಲಿ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸುಮಾರು 500ರಿಂದ 1200ಕ್ಕೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಲಿದ್ದು, ಸ್ಪರ್ಧೆಯ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಶಾಸಕ ಸತೀಶ್ ಸೈಲ್ ಹಾಗೂ ಎಂಎಲ್ಸಿ ಗಣಪತಿ ಉಳ್ವೇಕರ್ ಉಪಸ್ಥಿತರಿರಲಿದ್ದಾರೆ ಎಂದು ತಿಳಿಸಿದರು.
ಶನಿವಾರದಂದು ಅಜ್ವಿ ಹಾಲ್ನಲ್ಲಿ ಬೆಳಿಗ್ಗೆ 8:30ರಿಂದ 9 ಗಂಟೆಗೆ ಕಾಂಪಿಟೇಷನ್ಸ್ ಇರುತ್ತೆ. ಸೊ ಆ ಕಾಂಪಿಟೇಷನ್ನಲ್ಲಿ ಸುಮಾರು 500ರಿಂದ 600 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಪ್ರೀತಿಯ ಶಾಸಕರಾದ ಅಂಕೋಲಾ ಕಾರವಾರ ಶಾಸಕರಾದ ಸತೀಶ್ ಸೈಲ್ ಅವರು ಬರ್ತಾ ಇದ್ದಾರೆ ಹಾಗೂ MLC ಇರುವ ಗಣಪತಿ ಉಳೇಕರ್ ಅವರು ಬರ್ತಾರೆ. ಬೆಂಗಳೂರಿಂದ ಸೈನ್ಸ್ ಅವರು ಅಂದರೆ ಸೈಂಟಿಸ್ಟ್ ಇದ್ದಾರೆ, ಡಾಕ್ಟರ್ ವೈಭವ್ GR Bengaluru ಅವರ ಹಾಗೂ ಉತ್ತರ ಕನ್ನಡ ಡಿಸ್ಟಿಕ್ ಲತಾ M Naik DDPI ಅವರು ಆಗಮಿಸಲಿದ್ದಾರೆ. ಸೈನ್ಸ್ ಕಾಲೇಜ್ ಪ್ರಿನ್ಸಿಪಲ್ ಆದ ವಿದ್ಯಾ ಡಿ ನಾಯ್ಕ್ ಅವರು ಆಗಮಿಸಲಿದ್ದಾರೆ. ಪ್ರಶಸ್ತಿ ಸಮಾರಂಭಕ್ಕೆ ಸಹಾಯ ಪ್ರೊಪಾತ್ ಅಕಾಡೆಮಿ ವತಿಯಿಂದ ತಮಗೆಲ್ಲರಿಗೂ. ಅದಾದ ನಂತರ ಇನ್ನೊಂದು 15 ನಿಮಿಷ ಇರುತ್ತೆ. ಸೊ 3 ಕಾಂಪಿಟೇಷನ್ಸ್ ಇರುತ್ತೆ ಅಲ್ಲಿ ಕ್ಯಾಟಗರಿ ವೈಸ್. ಆದರೆ ಮ್ಯಾಕ್ಸಿಮಮ್ 5 ನಿಮಿಷ ಕಾಂಪಿಟೇಷನ್ ಬರೋರು ಸುಮಾರು 350 ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಲಿದ್ದಾರೆ ಆ ಒಂದು ಕಾಂಪಿಟೇಷನ್ಗೆ. ಬಾಕಿ ಉಳಿದವರು 10 ನಿಮಿಷ 15 ನಿಮಿಷದ್ದು ಇರುತ್ತೆ ಕಾಂಪಿಟೇಷನ್. ಇದು ಅಬ್ಯಾಕಸ್ ಮತ್ತು ವೇದ ಗಣಿತದ ಬಗ್ಗೆ. ಅಬ್ಯಾಕಸ್ ಬಂದು ಆಫ್ಟರ್ ಸ್ಕೂಲ್ ಅವರ್ಸ್ ಕಾರವಾರದಲ್ಲಿ ಹಿಂದೂ ಹೈಸ್ಕೂಲ್ ಬಾಲಮಂದಿರದಲ್ಲಿ ನಡೀತಾ ಇದೆ. 5 ವರ್ಷದಿಂದ 12 ವರ್ಷ ಮಕ್ಕಳಿಗೆ ಅಬ್ಯಾಕಸ್ ಕ್ಲಾಸಸ್ ನಾವು ಮಾಡ್ತೀವಿ. 12 ವರ್ಷ ಮೇಲ್ಪಟ್ಟವರಿಗೆ ವೇದ ಗಣಿತ. ಸೊ ಈಗ ನೀವೆಲ್ಲ ಕೇಳಿರ್ತೀರ, ನಮ್ಮದು ಚಂದ್ರಯಾನ ಸಕ್ಸಸ್ ಆಗಿರೋದು, ಅದರಲ್ಲಿ ಇಷ್ಟು ಗಂಟೆ ಇಷ್ಟು ನಿಮಿಷ ಇಷ್ಟು ಸೆಕೆಂಡ್ಸಿಗೆ ಲಾಂಚ್ ಆಗುತ್ತೆ ಅಂತ ಏನು ಹೇಳಿದ್ರಲ್ಲ, ಅದನ್ನು ಕ್ಯಾಲ್ಕುಲೇಟ್ ಮಾಡಿರೋದು ವಿಧಾನ ವೇದ ಗಣಿತದಿಂದ. ಸೊ ಇಷ್ಟು ಗಂಟೆ ಇಷ್ಟು ನಿಮಿಷ ಅಂದರೆ ಆ ವೇದ ಗಣಿತ ಆ ಥರ ಇದೆ. ಅದು ಯಾರೋ ಒಬ್ಬನು ಅಂದರೆ 12 ವರ್ಷ ಮೇಲ್ಪಟ್ಟವ್ರು ಯಾರೇ ಕಲಿಬೋದು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.